ಕೇಂದ್ರದಲ್ಲಿ
ಶ್ರೀರಂಗಪಟ್ಟಣ ತಾಲ್ಲೂಕಿನ ಬಲ್ಲೇನಹಳ್ಳಿ ಗ್ರಾಮದಲ್ಲಿ ವಾಸವಾಗಿರುವ ವಿನೂತಾ ಎಂಬ ವಿದ್ಯಾರ್ಥಿನಿಯು ಮೂಳೆ ಕ್ಯಾನ್ಸರ್ಗೆ ಒಳಗಾಗಿದ್ದು, ಬೆಂಗಳೂರಿನ ನಾರಾಯಣ ಹೃದಯಾಲಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ವೈದ್ಯರ ಸಲಹೆಯಂತೆ ದೀರ್ಘಾವಧಿ ಚಿಕಿತ್ಸೆ ಹಾಗೂ ಆರೈಕೆಯ ಅವಶ್ಯಕತೆ ಇರುತ್ತದೆ ಎಂದು ತಿಳಿಸಿದ್ದು, ಚಿಕಿತ್ಸೆಯ ವೆಚ್ಚ 19 ಲಕ್ಷ ರೂಪಾಯಿಗಳಾಗಿದ್ದು, ಅದಕ್ಕೆ ಸಂಬಂಧಿಸಿದಂತೆ ವೈದ್ಯರು ತಿಳಿಸಿದ್ದು, ವಿದ್ಯಾರ್ಥಿನಿಯ ಕುಟುಂಬಕ್ಕೆ ಯಾವುದೇ ಆದಾಯದ ಮೂಲಗಳು ಇರುವುದಿಲ್ಲ.
ಗ್ರಂಥಪಾಲಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ ಸರ್. ಈಕೆ ನನ್ನ ವಿದ್ಯಾರ್ಥಿನಿ ವಿನೂತಾ ಅಂತೇಳಿ, ಅವರು ವಿದ್ಯಾರ್ಥಿನಿ ತಾಯಿ ಹೇಮಾ ಅಂತೇಳಿ, ಇವರು ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ಕರಿಯಪ್ಪ ಲೆಬೆಗೇರಿ ಅಂತ. ಹಾಗಾಗಿ ನಾನು ಸರ್ ಕಳೆದ ಬಾರಿ ನಮ್ಮ ಶ್ರೀರಂಗಪಟ್ಟಣ ಪದವಿ ಪೂರ್ವ ಕಾಲೇಜು ವಿಭಾಗದಲ್ಲಿ, ಪ್ರೌಢಶಾಲೆ ವಿಭಾಗದಲ್ಲಿ SDMC ಅಧ್ಯಕ್ಷನಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೆ.
ಕೂಲಿ ಮಾಡಿ ಬದುಕುತ್ತಿರುವ ಇವರ ಕುಟುಂಬವು ವಿದ್ಯಾರ್ಥಿನಿಯ ಚಿಕಿತ್ಸೆಗೆ ಆರ್ಥಿಕ ನೆರವು ನೀಡಬೇಕೆಂದು ಮನವಿ ಮಾಡಿದ್ದಾರೆ.
ಈಗ ಸರ್ ನಮ್ಮ ಶಾಲೆ ವಿದ್ಯಾರ್ಥಿನಿ ಸರ್, ಈಗ ಈ ವಿದ್ಯಾರ್ಥಿನಿ ಪ್ರತಿನಿತ್ಯ ಶಾಲೆಗೆ ಶೈಕ್ಷಣಿಕ ಕೇಂದ್ರದಲ್ಲಿ ಗ್ರಂಥಪಾಲಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ ಸರ್. ಈಕೆ ನನ್ನ ವಿದ್ಯಾರ್ಥಿನಿ ವಿನೂತಾ ಅಂತೇಳಿ, ಅವರು ವಿದ್ಯಾರ್ಥಿನಿ ತಾಯಿ ಹೇಮಾ ಅಂತೇಳಿ, ಇವರು ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ಕರಿಯಪ್ಪ ಲೆಬೆಗೇರಿ ಅಂತ. ಹಾಗಾಗಿ ನಾನು ಸರ್ ಕಳೆದ ಬಾರಿ ನಮ್ಮ ಶ್ರೀರಂಗಪಟ್ಟಣ ಪದವಿ ಪೂರ್ವ ಕಾಲೇಜು ವಿಭಾಗದಲ್ಲಿ, ಪ್ರೌಢಶಾಲೆ ವಿಭಾಗದಲ್ಲಿ SDMC ಅಧ್ಯಕ್ಷನಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೆ. ಈಗ ಸರ್ ನಮ್ಮ ಶಾಲೆ ವಿದ್ಯಾರ್ಥಿನಿ ಸರ್, ಈಗ ಈ ವಿದ್ಯಾರ್ಥಿನಿ ಪ್ರತಿನಿತ್ಯ ಶಾಲೆಗೆ ಶೈಕ್ಷಣಿಕವಾಗಿ ತುಂಬ ಮುಂದಿತ್ತು ಈ ಮಗು. ಜೊತೆಗೆ ಎಲ್ಲ ಚಟುವಟಿಕೆಗಳಲ್ಲೂ ಕೂಡ ಅತ್ಯುತ್ತಮವಾದಂಥ ಪ್ರತಿಭಾವಂತ ವಿದ್ಯಾರ್ಥಿನಿ. ಕಳೆದ ಬಾರಿ ಬಲಭಾಗದಲ್ಲಿ ನೋವು ಬರ್ತಾಯಿತ್ತು ಸರ್. ಬಲಭಾಗದಲ್ಲಿ ನೋವು ಬರ್ತಿದ್ದಾಗ ಅವರ ತಾಯಿ ಯಾವುದೋ ಬಡ ಕುಟುಂಬ, ಅವ್ರಿಗೆ ಯಾವುದೇ ಆದಂಥ ಆದಾಯ ಮೂಲಗಳಿಲ್ಲ ಸರ್. ಹಾಗಾಗಿ ಪರೀಕ್ಷೆಗೆ ಅದನ್ನು ಚಿಕಿತ್ಸೆಯ ಒಂದು ಡಾಕ್ಟರ್ ಸಲಹೆ ಸಹಕಾರದ ಮೇಲೆ ಪರೀಕ್ಷೆಗೆ ಒಳಪಡಿಸಿದಾಗ ಸರ್, ಮಗುಗೆ CAಗೆ ಸಂಬಂಧಪಟ್ಟಂಗೆ ಸರ್ ಇಲ್ಲಿ ಬೋನ್ ಟೈಪಲ್ಲಿ ತೊಂದರೆ ಆಗಿದೆ ಸರ್. ಹಾಗಾಗಿ ಆ ಡಾಕ್ಟರ್ ಸಲಹೆಯಂತೆ ಸರ್ ಈ ಮಗುವಿಗೆ ಸರ್ ಇದನ್ನು ಸರ್ ಈ ರೀತಿ ರಿಮೂವ್ ಮಾಡಿ ಸರ್, ಮೂಳೆ ಅರ್ಧ ಎಲ್ಲ ಕೊಳೆತು ಹಾಳಾಗೋ ಸ್ಥಿತಿಲಿತ್ತು ಸರ್. ಇದನ್ನು ತೆಗೆದು ಸರ್ ತಾತ್ಕಾಲಿಕವಾಗಿ ಇದನ್ನು ಅಳವಡಿಸೋರೆ ಸರ್. ಇದನ್ನು ಬೆಂಗಳೂರಿನ NH Narayana ಹೃದಯಾಲಯದಲ್ಲಿ ಚಿಕಿತ್ಸೆ ನೀಡ್ತಾ ಇದ್ದಾರೆ ಸರ್ ಸದ್ಯಕ್ಕೆ ಸರ್. ಇದು ಈ ಪೂರ್ತಿ ತೆಗೆದುಬಿಟ್ಟಿದ್ದಾರೆ ಸರ್, ಇದನ್ನು ಪೂರ್ತಿ ತೆಗೆದವ್ರೆ ಸರ್. ಹಾಗಾಗಿ ಯಾವುದೇ ಆದಂಥ ಆದಾಯ ಮೂಲಗಳಿಲ್ಲ. ಹಾಗಾಗಿ ಸರ್ ಇದು ಅರ್ಧ ಕೊಳೆತ ಅಂತ ಇದು ಸರ್. ಇದು BPL ಕಾರ್ಡನ್ನು ಹೊರತುಪಡಿಸಿ ಇವ್ರಿಗೆ ಯಾವುದೇ ಆದಾಯ ಅಂತ ಮೂಲಗಳಿಲ್ಲ. ಜೊತೆಗೆ ಅವ್ರ ಯಜಮಾನರವ್ರ ಜೊತೆಲಿಲ್ಲ ಸರ್. ನಾನು ಕೂಡ ನನ್ನ ತಂದೆ ತಾಯಿನ ಇದೇ ಇದರಲ್ಲಿ ಕಳ್ಕೊಂಡಿರೋನು. ಹಾಗಾಗಿ ಸಮಾಜದ ಅನ್ಯಾಯಕ್ಕೊಳಗಾದವ್ರನ್ನ ಸಮಾಜದಲ್ಲಿ ಮುಖ್ಯವಾಹಿನಿ ತರೋದ್ರ ಮೂಲಕವಾಗಿ ದಿನನಿತ್ಯ ಅವ್ರ ಸೇವೆಯನ್ನು ಮಾಡ್ತಾರಂಥ ತಮಗಳು ಸರ್ ಈ ಕುಟುಂಬಕ್ಕೆ ನೈತಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ನೆರವು ನೀಡುವಂಥ ಅಗತ್ಯ ಐತೆ ಸರ್. ಜೊತೆಗೆ ಡಾಕ್ಟ್ರಿಗಾಗಲೇ 19 ಲಕ್ಷಗಳ ದೀರ್ಘಾವಧಿ ಚಿಕಿತ್ಸೆ ಮತ್ತು ದೀರ್ಘಾವಧಿ ಆರೈಕೆ ಬೇಕು ಸರ್. ವಾಸಕ್ಕೆ ಅವ್ರಿಗೆ ಸ್ವಂತ ಮನೆಯೂ ಕೂಡ ಇಲ್ಲ. ಊರು ಒಟ್ಟಿನ ಒಂದು ಬಾಡಿಗೆ ಮನೆಯಲ್ಲಿ ಇವರು ಬಾಡಿಗೆ ಕಟ್ಕೊಂಡು ಸರ್ ಕೂಲಿ ಮಾಡ್ತಾವ್ರೆ. ಹಾಗಾಗಿ ಈ ವಿದ್ಯಾರ್ಥಿ ಪಥಸಂಚಲನೆಯಲ್ಲಿ ತಂಡವನ್ನು ಲೀಡ್ ಮಾಡ್ತಿದ್ದಂಥ ಬಹುಮುಖ ಪ್ರತಿಭೆ. ಹಾಗಾಗಿ ಇಷ್ಟು ಮಾತ್ರ ಈ ಮಗು ಎತ್ತಬೋದು. ಈ ಮಗು ತುಂಬ ಕಷ್ಟದಲ್ಲಿದೆ ಸರ್. ಹಾಗಾಗಿ ತಾವೆಲ್ಲ ತಮ್ಮ ತಮ್ಮ ಮಾಧ್ಯಮಗಳಲ್ಲಿ ಬಿತ್ತರಿಸೋ ಮೂಲಕವಾಗಿ ನೈತಿಕವಾಗಿ, ವಿಶೇಷವಾಗಿ ಆರ್ಥಿಕವಾಗಿ ನೆರವಿನ ಅಗತ್ಯ ಐತೆ ಸರ್. ಜೊತೆಗೆ ಈ ಮಗು ಸರ್, ಈ ವರ್ಷ ನಾವು ಕೂಡ ನಮ್ಮ ಸಂಬಂಧಪಟ್ಟ ಶಾಸಕರಿಗೆ ನಾವು ಮನವಿಯನ್ನು ಸಲ್ಲಿಸಿದ್ದೀವಿ, ಮುಖ್ಯಮಂತ್ರಿಯವರ ಪರಿಹಾರ ನಿಧಿಯಿಂದ ದಯಮಾಡಿ ಪರಿಹಾರ ಕೊಡಿಸಿ ಅಂತೇಳಿ. ಜಮೀನಾಗಲಿ ಯಾವುದೂ ಇಲ್ಲ, ರೇಷನ್ ಕಾರ್ಡ್ ಮಾತ್ರ ಐತೆ ಸರ್. ರೇಷನ್ ಕಾರ್ಡಲ್ಲಿ ಪ್ರತಿ ವರ್ಷ ವಾಜಪೇಯಿ ಆರೋಗ್ಯಶ್ರೀ ಯೋಜನೆಯಲ್ಲಿ 5 ಲಕ್ಷ ಮಾತ್ರ ಆಗುತ್ತೆ ಸರ್. ಈಗಾಗಲೇ ಆಪ್ರೇಷನ್ ಆಗಿದೆ, ಕಿಮೋಥೆರಪಿ ನಡೀತಾ ಇದೆ ಸರ್. ಈಗ ರೆಡ್ ಕಿಮೋಥೆರಪಿ ಮುಗಿದು ಯೆಲ್ಲೋ ಕಿಮೋಥೆರಪಿಗೆ ಸಜೆಸ್ಟ್ ಮಾಡೋರೆ. ಜೊತೆಗೆ ಅದಾದ ನಂತರ ತಮಗೆ ಗೊತ್ತು ಸರ್, ರೇಡಿಯೇಷನ್ ಚಿಕಿತ್ಸೆ ಸೈಕಲ್ ಇಷ್ಟು ಸೈಕಲ್ ಅಂತ ನಡೆಯುತ್ತೆ. ಮಗು ಆರೋಗ್ಯ ಈಗ ತುಂಬ ಸೂಕ್ಷ್ಮವಾಗಿರುವ ಕಾರಣ ಈ ರೀತಿ ಬಸ್ನಲ್ಲೂ ಕೂಡ ಸಂಚಾರ ಮಾಡೋಕ್ಕಾಗಲ್ಲ. ಬಲ್ಲೇನಹಳ್ಳಿಯಿಂದ ಬೆಂಗಳೂರಿಗೆ ಅವರು ಪ್ರವಾಸವನ್ನು ಮಾಡಬೇಕು ಅಂತ ಅಂದರೆ ಒಂದು ಕಾರ್ ಮಾಡ್ಕೊಂಡು ಹೋಗಬೇಕು ಸರ್. ಹಾಗಾಗಿ 13 ವರ್ಷ ತುಂಬಿ 14ನೇ ವರ್ಷಕ್ಕೆ ಬಂದಿದೆ ಮಗು. ಇವಳ ತಂಗಿ ಕೂಡ 6ನೇ ಕ್ಲಾಸು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರೋದು. ಹಾಗಾಗಿ ಬಹುಮುಖ ಪ್ರತಿಭೆ ಇರುವಂಥ ಇಂಥ ಮಗುಗೆ ತಾವೆಲ್ಲರೂ ಕೂಡ ಸಲಹೆ, ಸಹಕಾರ, ಬೆಂಬಲ ನೀಡೋದ್ರ ಮೂಲಕವಾಗಿ ಸಮಾಜದ ಮುಖ್ಯವಾಹಿನಿಗೆ ಆ ಮಗುನ ತನ್ನಿ ಸರ್. ಜೊತೆಗೆ ಇನ್ನೂ ಅಂತ ಅಂದರೆ ಈ ಹುಡುಗಿ ಕ್ರೀಡೆಯಲ್ಲಿ ತುಂಬ ದೊಡ್ಡ ಮಟ್ಟದ ಕ್ರೀಡಾಪಟು, ಒಳ್ಳೆ ಖೋಖೋ ಪ್ಲೇಯರು. ಆಮೇಲೆ ಆ ಸಾಂಸ್ಕೃತಿಕ ಕಾರ್ಯಕ್ರಮ ಬಂದಾಗ ಕಲ್ಚರ್ ಆ್ಯಕ್ಟಿವಿಟಲ್ಲೂ ಕೂಡ ತುಂಬ ಮುಂದಿದ್ಲು ಸರ್. ನಮ್ಮ ಶಾಲೆ ಎಲ್ಲ ಆ್ಯಕ್ಟಿವಿಟೀಸ್ಗಳಲ್ಲಿ ಮುಂದಿರ್ತು ಸರ್. ಸರ್, ಅದು ಮೊನ್ನೆ ಶಾಸಕರಿಗೆ ಶಿಫಾರಸ್ ಲೆಟ್ರ್ ಕೊಟ್ಟರು ಸರ್. ಇವರಲ್ಲಿ ಬೆಂಬಲಿಗರು ತಗೊಂಡೋಗಿ ಅದನ್ನು ತಲುಪಿಸೋರೆ ಸರ್. ಅದನ್ನು ಅಲ್ಲಿ ತಲುಪಿಸಿರೋದು ನಮಗೆ ಅಕ್ನಾಲೆಡ್ಜ್ಮೆಂಟು ಕೂಡ ಯಾವುದೂ ಲಭ್ಯ ಆಗಿಲ್ಲ ಸರ್. ಆಗಲಿ ಸರ್, ಆಗಲಿ ಸರ್, ಆಗಲಿ ಸರ್, ಆಗಲಿ ಸರ್, ಆಗಲಿ ಸರ್. ಖಂಡಿತ ಸರ್, ನಿಮ್ಮ ಸಲಹೆ ಸೂಕ್ತ ಸರ್. ಆಗಲಿ ಸರ್, ಆಗಲಿ ಸರ್. ಹಾಂ ಸರ್. ಈಗ ಸರ್, ನಾನು ಅದು MP ಅವ್ರಿಗೆ ನಾನು ಸರ್ ಮನವಿ ಸಲ್ಲಿಸಿದ್ದೀನಿ ಸರ್. ಅದನ್ನು ಆ ಸಂಬಂಧಪಟ್ಟ MP ಅವರು ಕಾರ್ಯದೊತ್ತಡ ಇರೋದ್ರಿಂದ ಅವ್ರು ನಮಗೆ ಸಿಗೋಕ್ಕಾಗ್ತಾ ಇಲ್ಲ ಸರ್. ಹಾಗಾಗಿ ನಾನು MP sir, Somashekar sir. ಆಗಲಿ ಸರ್, ಖಂಡಿತವಾಗಿ ಆಗಲಿ sir. Sir, ninth sir, ninth sir. ಅದು ನಾನು ಅಲ್ಲಿ SSF student welfare fund ಅಂತೂ ಶಾಲೆಯಲ್ಲಿ ಬರುತ್ತೆ ಸರ್. ಅದಕ್ಕಾಗಿ ಕೂಡ ನಾನು ಅದನ್ನು ಮನವಿ ಸಲ್ಲಿಸಿದ್ದೀನಿ ಸರ್. ಸ್ಯಾಟ್ ನಂಬರು ಮತ್ತು ಮೆಡಿಕಲ್ ದೃಢೀಕರಣ ಎಲ್ಲ ಕೊಡಿ ಅಂತ ಹೇಳ್ತಾವ್ರೆ ಸರ್. ಆಗಲಿ ಸರ್, ಆಗಲಿ ಸರ್.
ಆಗಲಿ ಸರ್. ಇಲ್ಲ ಶಾಸಕರಿಗೂ ಕೂಡ ಇದನ್ನೇ ಸಲಹೆ ಕೊಟ್ಟರು ಸರ್. ಅವರು ಕ್ಷೇತ್ರದಲ್ಲಿ ಶನಿವಾರ ಬರ್ತಾವ್ರೆ ಸರ್, ನೇರವಾಗಿ ಭೇಟಿ ಮಾಡೋದಿದೆ ಸರ್. ಹ್ಞೂ ಸರ್, ರಮೇಶ್ ಬಾಬು ಬಂಡಿ ಸಿದ್ದೇಗೌಡರು ನಮ್ಮೂರಿನ ಅವರ ಸಮೀಪದನ್ನ ಅವ್ರನ್ನ ಭೇಟಿ ಮಾಡಿ ಅದನ್ನು ಸಲ್ಲಿಸುವಂಥ ಪ್ರಯತ್ನನ ಈಗಾಗಲೇ ಮಾಡಿದ್ದೀವಿ ಸರ್. ಸರ್, ಶಾಲೆಗೆ ಸ್ವಲ್ಪ ವಿಶ್ರಾಂತಿ ಬೇಕು ಸರ್ ಮಗುಗೆ. ಈ ಮಟ್ಟಕ್ಕೆ ಮಾತ್ರ ಎತ್ತಬೋದು ಸರ್. ಈ ಬೋನು ರಿಮೂವ್ ಮಾಡಿಬಿಟ್ಟಿದ್ದಾರೆ ಸರ್. ಈ ಬೋನ್ ಇದೆಯಲ್ಲ ಸರ್, ಇದನ್ನು ರಿಮೂವ್ ಬೋನ್ಸ್ ಕ್ಯಾನ್ಸರು ಸರ್. ಆ ಮಗುಗೆ ನೈತಿಕವಾಗಿ ಕುಗ್ಗಬಾರ್ದು ಅಂತ.